ಓಹ್, ಹಂಗಾರೆ ಇನ್ನೇನಂತಿಲ್ಲವ? ಕೂತ್ಬಿಟ್ಟಾನೆ ಹಂಗಾರೆ ಮನೆ ಮುಂದ್ಗಡೆನು. ಹ್ಞೂ, ಕುಂತ್ಕೊಂಡು ಏನು ನಮ್ಮ ಅವ್ವನಿಗೆ ಕೈಲಿ ಬಾಯ್ಲಿ ಅಂತ ಬೈಕೊಂಡು ಯಾವ್ಯಾವ ಥರದಲ್ಲಿ ಆಡ್ತಾವ್ರೆ ಗೊತ್ತತ್ತೆ ಅಲ್ಲಿ. ಹಾಂ, ಏನು ಮಾತಾಡಿದ್ರು ಇಲ್ಲಿ ಮಾತಾಡ್ಬೇಕು ತಾನೆ. ಆ ಜನಗಳೇನಕ್ಕಿಲ್ಲ. ನಮ್ಮವ್ವ ಬೇರೆ ಏನು ನಮ್ಮ ಅಣ್ಣನ ಮತ್ಕೆಲ್ಲ ಬೈತಾ ಕುಂತಿದ್ರು. ತಿರ್ಗಾ ಸೇರ್ಸ್ಕೊ ಹೋಗು ಮನೆಗೆ ಅಂತಾರಲ್ಲ, ಹೆಂಗತೆ ನಾನು ಅವ್ರನ್ನ ಕಂಡು ಕಂಡು ತಿರ್ಗವ ಅವ್ರ ಜೊತೆ ಹೆಂಗೆ ಜೀವನ ಮಾಡೋದು ನಾನು? ಯಾಸದಿ ಹಿಂಗೆ ಅಂತಾಳಲ್ಲ ನಮ್ಮ ಅತ್ತೆ ಅಂತ ಬೇಜಾರು ಮಾಡ್ಕೋಬೇಡ. ಬೋಯದಿದ್ರೆ ಬೇಕಾರೆ ನ್ಯಾರ ಬಗ್ಗೆ ಬೋದ್ ಬಿಡವ್ವ, ಸರಿಯಾ? ನಾನೊಂದು ಮಾತು ಹೇಳ್ತೀನಿ ಕೇಳಿಯಾ? ಏನತ್ತೆ? ಆಗಿದಾಯ್ತು ಹೋಗಿದ್ದೋಯ್ತವ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲ. ಅವನು ಯಾಕೋ ಭಾಳ ಮನ್ಸ್ಗೆ ಹಚ್ಕೊಬಿಟ್ಟಾನೆ ಮಗ. ಏನಾರೇ ಉರುಕ್ತು ದೊಂಕ್ತು, ಅಯ್ಯೋ ಇವಳು ಇಂತವಳಂತೆ ಕಣೋ ಹಿಂಗಂತೆ ಕಣೋ ಅನ್ಕೊಂಡು ಯಾವ ಅವತ್ತೆಂದು ಇವತ್ತು ಕಂಡು ನೀನು ಒಂದು ಮಾತ ದೂರ್ಸ್ಕೊಂಡಿರೋ ಜನ ಕೈಲಿ. ಇವತ್ತು ದೂರ್ಸ್ಕೊಂಡಿಯವ ಅವನಿಂದವ. ಆಗಿದ್ದಾಯ್ತು, ಇದು ಒಂದು ಸತಿಗೆ ಒಪ್ಕೊ ಹೊಂಟೋಗ್ಬಿಡು ನೀನು, ಸರಿಯಾ? ಇಲ್ಲ ಕಣತ್ತೆ, ಯಾರು ಹೇಳಿದ್ರು ಅಷ್ಟೇ, ನಾನು ಯಾವುದೇ ಕಾರಣಕ್ಕೂ ನಾನು ಒಪ್ಪಕ್ಕಿಲ್ಲ ಕಣತ್ತೆ. ಆಯ್ಕೆ ನನಗೆ ಅವ್ನು ಬಿಟ್ಟು ಅರ್ಧಾಡಕ್ಕೆ ಆಯ್ಕಿಲ್ಲ ಕಣತ್ತೆ. ಏನು ಇವು ನೆನೆ ಮನೆಯತ್ತೆ ಮದುವೆ ತಾವಿಂದ ನಾನು ಯಾವಾಗ ಮದುವೆ ಆಗಿ ಬಲ್ಗಲಾಕ ಮನೆಯೊಳಗೆ ಬಂದು ಆ ತಾವಿಂದ ನಾನು ಇಲ್ಲಿ ಗಂಟ್ಲು ನಂಗೆ ನೆಮ್ಮದಿ ಅನ್ನೋದು ಕೊಡ್ನಿವಲ್ಲ ಅವನು. ತಿರ್ಗಾ ಅವನ್ನ ಗಂಡ ಅನ್ಕೊಂಡು ನಾನು ಜೊತೆಲಿ ಅವನ ಜೊತೆ ಹೆಂಗತೆ ಜೀವನ ಮಾಡನೆ? ಆ ಏನೋ ಹೊಡಿತಿದ ಬಡಿತಿದ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನಿಂತ್ಕತ್ತಿದ. ಅಯ್ಯೋ ಹೊಡೆದ್ರು ಹೊಡಿದಿ ಹೊಡೆದ್ರು ಹೊಡಿದಿ ಅಂದರೆ ಕೊನೆಗೆ ನನಗೆ ತಲೆ ಮೇಕೆ ಅಂತ ದೂರ ತಂದು ಮಡಗ್ಬಿಟ್ನತೆ. ಆ ಗೊತ್ತಿರೋರು ಗೊತ್ತಿರ್ತದೆ ಕಣತೆ ನಾನು ಏನು ಅಂತ ನಿಮಗೆ ಗೊತ್ತು, ಮಾವನ್ ಗೊತ್ತು, ಜನಕ್ಕೆ ಗೊತ್ತಿರೋರು ಗೊತ್ತಿರ್ತದೆ. ಗೊತ್ತಿಲ್ದವರೆಲ್ಲ ಏನು ಅನ್ಕೋತಾರೆ ಹೇಳು? ಏನು ಅನ್ಕೊಂಡರು ಹೇಳತ್ತೆ ನೀನೇ? ಎಲ್ಲ ಇವಳು ಇವಳು ಮಾಡ್ಕೊಂಡಿದ್ದಿಟ್ವೇನೋ ಅದಕ್ಕೆ ಅವನು ರಾಜರು ಹಿಡ್ಕೊಂಡು ಮಾತಾಡ್ದ ಅಂತ ಜನಗಳು ಹೆಂಗೆ ಹೆಂಗೆಲ್ಲ ಮಾತಾಡಿದ್ರು. ತಪ್ಪು ಮಾಡಿಲ್ಲ ಅಂದ್ರು ನಾನು ಯಾಕತ್ತೆ ದೂರ್ಸ್ಕೊಳ್ಳೋದು? ನಾನು ಯಾಕೆ ದೂರ್ಸ್ಕೊಳ್ಳೋದು ಹೇಳಿ? ಇವತ್ತು ಯಾಕೆ ನನ್ನ ಪಡ ನಾನು ಇವನೇ ಅಲ್ವಾ? ಅವನಿಗೆ ನಾನು ಅತ್ತ ಕೊಡು ಇತ್ತ ಕೊಡು ಕಟ್ಕೊಂಡ್ಮೇಲೆ ನೀನು ನನಗೆ ಮೋಸ ಮಾಡಿದೆ ಅಂತ ನಾನು ಕೇಳಕ್ಕೆ ಹೋಗಿದ್ನ? ಹೆಂಗೋ ನಮ್ಮ ದುಡ್ಡು ಕೊಟ್ರು ನಾನು ಹೆಂಗೋ ಜೀವನ ಮಾಡ್ಕೊ ಹೋಯ್ತೆ ಅಂತಾನೆ. ಆ ಇಲ್ಲೇಳೋರು ಕೇಳಕ್ಕಿಲ್ಲ ಇವಳು ಅಂದ್ಬಿಟ್ಟು ಅಲ್ಲಿ ಹೋಗವನಲ್ಲ. ನಾನು ಅಲ್ಲಿ ಹೋದಕ್ಷಣ ಎದ್ರಕೊಂಡು ನಾನು ಒಪ್ಕೊಂಡು ಒಪ್ಕೊಬಿಡ್ತೀನಿ ಅನ್ಕೊಬಿಟ್ನೇನೋ. ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ಕಣತ್ತೆ, ಅದೇನಾರೇ ಅಲ್ಲಿ. ಅಯ್ಯೋ ಮಗ, ಅದನ್ನೇ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗದ. ಅಯ್ಯೋ ಜೀವನ ಭಾಳ ಕಷ್ಟ ಕಣ್ ಮಗ, ನಿನ್ಗೆ ಗೊತ್ತಿಲ್ಲ ನಿನಗೆ. ನೀನು ಅದನ್ನೇ ಕಟ್ಕೊಂಡು ಕೂತ್ಕೋ. ಆಗಿದ್ದಾಯ್ತು ಹೋಗಿದ್ದೋಯ್ತು, ತಬ್ಲಿ ಮುಂಡದು. ಅದಕ್ಕೋ ಅಪ್ಪ ಇಲ್ಲ, ಹೇಳೋರು ಕೇಳೋರು ಇಲ್ಲವ. ಚಿಕ್ಕದ್ರಲ್ಲಿ ಏನೋ ನಾಲ್ಕು ವರ್ಷ ಐದು ವರ್ಷ ಅವರು ಅಪ್ಪ ಸತ್ತೋದಾಗ, ಆ ಸತ್ತೋದಾಗ ಅಷ್ಟು ಅಷ್ಟು ಒಂಟಿ ಪಿಚಾಚಿ ಹಂಗೆ ಬೆಳ್ಕೊಬತ್ತು. ನೀನು ಅನ್ನೋರಿಲ್ಲ, ತಾವು ಅನ್ನೋರಿಲ್ಲ, ಒಂದು ಹಬ್ಬ ಹುಣ್ಮೆ ಕರೆಯೋರಿಲ್ಲ, ಒಬ್ರು ಬೌನ್ಸರ್ ಇಲ್ಲ, ಯಾರೂ ಇಲ್ಲ. ಏನಪ್ಪ ಅಂದರೆ ನಿಮ್ಮ ಮಾವ ತಮ್ಮನ ಮಗ ಅಂತ ಬಟ್ಟೆ ಉರ್ಕೊಂಡು ಅದು ಕೊಡ ಬಾಣೆಸರು ಗಿಣ್ಣೆಸರು ಮಾಡ್ದಾಗ ಕೊಡು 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 ಅನ್ನೋದು. ಇವನು ಬುದ್ಧಿ ಕಂಡು ನಾನು ಸಾರು ಗೀರು ಕೊಡೋಕ್ಕೆ ನನಗೆ ಕೋಪನೇ ಎತ್ತದು. ಆದರೂ ಇನ್ನೇನು ಮಾಡಿ ಮುಂಡೆದು ನಾವು ಇರೋದು ಕಾಲ ಹಿಂಗೆ ನಿಂತ್ಕೊತದೆ ಬಂದು ಬಂದು ಅಂದ್ಬಿಟ್ಟು ಹೆಸರು ಮಾಡಿದಾಗ ಏನು ಮಾಡಿದ್ರು ಅಕ್ಕಿ ಗಿಕ್ಕಿ ಹಾಕಲ್ಲ ಕೊಟ್ಟನ್ ಮಗ ಅಂದ್ಬಿಟ್ಟು ಮಾಡಿ ಮಾಡಿ ಕೊಟ್ಟೆ. ಕೊನೆಗೆ ನಮಗೆ ಮಾತಾಡ್ದ ನಮ್ಮನೆ ದೂರದ ಏನು ಮಾಡಿದಿರಿ ಏನು ಮಾಡಿದಿರಿ ಅಂತ. ಹಂಗೆ ಅವನು ಮಾಡ್ದವ್ರಿಗೆ ತೋರ್ದವ್ರಿಗೆ ಅವ್ನು ತಿಕ್ಕ ತೋರಿರನೆಯ ಏನು ಮಾಡಿ ಅತ್ತಾಗೆ ಅವೆಲ್ಲನೇ ಹಿಂದು ಮುಂದೆ ಕಟ್ಕೊಂಡು ಕೂತ್ಕೊಂಡ್ರೆ ಮಗ ಮುಂದೆ ಜೀವನ ಹೋಗ್ಬೇಕು. ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿರ ಸದಿ. ನನ್ನ ಮಾತ ಕೇಳು ನೀನು. ಇದು ಒಂದು ಸತಿಗೆ ಆಗಿದ್ದಾಯ್ತು, ಅದನ್ನೇ ಕಟ್ಕೊಳ್ಳಕ್ಕೆ ಹೋಗ್ಬೇಡ. ಇದು ಒಂದು ಸತಿಗೆ ಅವ್ನಿಗೆ ಅವಕಾಶ ಮಾಡಿಕೊಡು. ತಿರ್ಗಾ ಅವನೇನಾರು ಹಂಗೆ ಆಡಿದ್ರೆ ನಾವೇ ಉಗಿತೀವಿ. ನಿನಗೆ ಮಾನ ಮರುವುದಿಲ್ವ ಮುಂಡೆ ಮಗನೇ, ಅವೇನೋ ಸುದ್ದಿಗೆ ಯಾಕೆ ಬಂದು ಹೋಗೋದ್ರ ನನ್ನ ಮಗನೇ ಅಂತ ನಾನೇ ಉಗಿತೀನಿ ಅವ. ಇದೊಂದು ಸತಿಗೆ ಒಪ್ಕೊಬಿಡವ. ಅಯ್ಯೋ ಇಲ್ಲ ಕಣತೆ, ಯಾವುದೇ ಕಾರಣಕ್ಕೂ ಇಲ್ಲ ಕಣತೆ. ನೋಡತೆ, ನಾನುವೇ ನಮ್ಮ ಅತ್ತಿಗೆ ನಮ್ಮ ಅಣ್ಣ ನಮ್ಮ ಅಣ್ಣನೇ ಬೇಜಾರು ಮಾಡ್ಕೊಳದೆ. ನಾನು ಕೊಟ್ಟೆ ನಮ್ಮ ಅಣ್ಣನೇ ಮುನ್ಸ್ ಕಟ್ಕೊಂಡು ಹೋಯ್ತು, ನಾನು ಮಾತು ಕೇಳ್ತಾ ಇಲ್ವಲ್ಲ ಅಂತ. ಯಾರ ಮಾತಕ್ಕೂ ನಾನು ಅತ್ತೆ ಅತ್ತೆ ಇವತ್ತು ಅವರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಒಪ್ಕೊಬಿಟ್ಟು ನಾಳೆಗೆ ನಾನು ತಿರ್ಗಾ ನರ್ಕ ಮಾಡ್ಕೊಳಕ್ಕೆ ನನ್ನ ಜೀವನವೇ ಇಷ್ಟ ಇಲ್ಲ ನನಗೆ. ಈಗ ಹೆಂಗೋ ಆಂಬ್ಲಿಯೋ ತುಂಬೆ ಸೊಪ್ಪು ತಿನ್ಕೊಂಡು ನಾನು ಕಾಲ ಕಳಿತೇವನಿ ಅಲ್ವಾ. ಈಗ ನಾನು ಏನಾರೇ ಗಂಡ ಬಿಟ್ಟಿನಿ ಅಂದ್ಬಿಟ್ಟು ಅವ್ರನ್ನ ಇವ್ರನ್ನ ಮಾಡ್ಕೊಂಡು ಕಾಲ ಕಳೀತಿದ್ದಾನತ್ತೆ. ಬಿಡವ, ಇವು ಅವೆಲ್ಲ ಮಾತ್ಕೊಳ್ಳಲ್ಲ ತೂ. ಅದಕ್ಕೆ ಹ್ಞೂ ಸರಿ ಬಿಡವ, ನೀನು ಚೆನ್ನಾಗಂತೀಯ. ಹಂಗೆ ನನಗೆ ನಾನು ಸ್ವಾಭಿಮಾನದಿಂದ ಬದುಕ್ತೇವ್ನಿ ಅತ್ತೆ. ಜನಗಳು ಸಾವಿರ ಮಾತಾಡ್ಬೋದು, ನಾನು ಏನು ಅಂತ ನನಗೆ ಗೊತ್ತು ಅತ್ತೆ. ಸರಿಯಾ? ನಾನು ಅಂಥ ಮಕ್ಕಳನ್ನೇ ಅಂಥ ಸೊಸೆಯನ್ನೇ ಬಿಟ್ಬಿಟ್ಟು ಕೂತಿರೋಳು ಇವತ್ತು. ಇವನ್ನ ಯಾವ ಲೆಕ್ಕ ಇವನು, ಯಾವ ಲೆಕ್ಕವತ್ತೆ ಇವನು ಹೇಳ್ತಿರಲ್ಲತ್ತೆ. ನನ್ನ ಪರಿಸ್ಥಿತಿಲಿ ಯಾರಿದಿರ್ತಾನೆ ಯಾವತ್ತು ಏನಾರು ಮಾಡ್ಕೊಂಡು ಸತ್ತೋಗೋರು ಕಣತ್ತೆ. ನಾನು ಸಾಯ್ಬೇಡ್ದು, ಈ ನನ್ನ ಮಗನ ಬದುಕಿದಾಗಲೇ ಸಾಯಿಸ್ಬೇಕು ಅಂದ್ಬಿಟ್ಟೆ ನಾನು. ನಳ್ಳಿ ನಳ್ಳಿ ಸಾಯ್ಲಿ ಅಂದ್ಬಿಟ್ಟೆ ನಾನು ಇವತ್ತು ಜೀವ ಮಡಿಕೊಂಡಿರೋದು ಕಣತೆ. ಹೆಂಗತೆ ಇವನು ಹಂಗಂದ ಇವನು, ಸಿಕ್ಕಾಕಬಿಟ್ಲು ಸಿಕ್ಕಾಕಬಿಟ್ಲು ಅಂದ್ಬಿಟ್ಟು ಒಕ್ಕಡೆಯಿಂದ ಊರ ಚಟ್ಟೆಯಿಂದನೂ ಹೇಳ್ಕೊ ಬಂದ. ಒಕ್ಕಡೆಯಿಂದ ನಾನು ಹೇಳ್ಕೊಂಡು ಬಂದ್ಬಿಟ್ಟು ಇವತ್ತು ನನಗೆ ಇವತ್ತು ನಾನು ಹೇಳ್ತೀನಿ, ನೀನು ನೀನೇನೋ ತಪ್ಪು ಮಾಡಿಲ್ಲ ಅಂದ್ಬಿಟ್ಟು ಇವತ್ತು ಬಂದು ಹೇಳ್ಬಿಟ್ರೆ ನಾನು ಒಪ್ಕೊಬಿಡ್ಬೇಕತ್ತೆ. ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ಕಣತ್ತೆ. ಅಷ್ಟು ನಮ್ಮ ಅವನು ಹೇಳ್ತು, ನಮ್ಮ ದೊಡ್ಡವನು ಎಲ್ಲರೂ ಕುಣ್ಸ್ಕೊಂಡು ಹೇಳಿದ್ರು. ನಾನು ಆಯ್ಕಿಲ್ಲ, ನನ್ಗೆ ಆಯ್ಕಿಲ್ಲ ಅಂದ್ಬಿಟ್ಟೆ ನಾನು ಬಂದಿದ್ದು ಕಣತ್ತೆ. ಪಾಪ ನೀವು ಪಾಪ ನೀವು ಹೇಳಿ ನೋಡು, ನಾನು ನಾವು ಹೇಳಿದ್ರು ನಮ್ಮ ಮಾತಿಗೆ ಬೆಲೆ ಕೊಡ್ನಿಲ್ಲ ಇವಳು ಅಂತ ನೀವು ಬೇಜಾರು ಮಾಡ್ಕೊಳ್ಳೋದು ಬೇಡತ್ತೆ, ನೀವು ಹೇಳೋದು ಬೇಡ ಕಣತ್ತೆ. ನಂಗೆ ಅದೊಂದೇ ನಾನು ಕೇಳ್ಕೊಳ್ಳೋದು ನಿಮ್ಮ ತಾವು. ಓ ಬುಡಿಯ ಸೋದಿ ಆಯಿತು ಬಿಡವ, ನಾವೇನೋ ಮಾಡವ, ಏನೋ ಒಂದು ಒಳ್ಳೇದಾಗ್ಲಿ ಅಂತಲ್ವ ಹೇಳೋದು ನಾವು. ಅಲ್ಲ ಮಗ, ಜಯಣ್ಣ ಬಂದಿದ್ದದಲ್ಲಿ ಅದೇ ಯಾರು ಗೊತ್ತವ ನಂಗೆ ಗೊತ್ತಿಲ್ಲ ಕಣವ. ಯಾಕವ ಏನೇ ದಿವಸ ರಾತ್ರಿ ನೆನೆ ದಿವಸ ಎಲ್ಲವ ಸಾವಿತ್ರಕ್ಕವ್ರ ಮನೆ ತಕೋಗಿ ಜಗಲಿ ಮೇಲೆ ಮನಿಕೊಂಡು ಬೆಳಗ ಅಲ್ಲಿ ಹೊತ್ಕೊಂಡು ಕರ್ಕೊಂಡು ನೆನಕತ್ತೀನಿ ಹಂಗೆ ಹಿಂಗೆ ಸತ್ತೋಗ್ತೀನಿ ಅನ್ಕೊಂಡು ಏನೇನೋ ಬೆಳಗಾನ ನಿದ್ದೆ ಕೊಡಿ. ಮತ್ತೆ ಬೆಳಗು ಜಾವದಲ್ಲಿ ಪತ್ತೆನೇ ಇಲ್ಲ ಕಣ್ಮಗ. ಎಲ್ಲಿ ಹೋಗನೆ ಆತಕ್ಕೆ ಹೋಗನೆ ಒಂದು ಇಲ್ಲ, ಊರಲ್ಲೆಲ್ಲ ನೋಡಿಸ್ತೇವಿ. ಯಾಕೋ ಜೀವ ಬಡ್ಕತ್ತದ ಕಣವ. ಒಂಚೂರ ನಿಮ್ಮ ಅತ್ತೆ ಗಿತ್ತೆ ಇದ್ರೆ ಮನೆ ತಕ್ಕೆ ಕಳಿಸ್ಬಿಟ್ಟು ಬಂದ್ಗಿಂದಿದ್ದನ್ನು ನೋಡವ. ಯಾಕೋ ಹಾಳ್ಗರಿ ಮುಂಡೆ ಮಗ ಸಾಯ್ತೀನಿ ಸಾಯ್ತೀನಿ ಅಂತಿದ್ದಂತೆ ಹಂಗಂತ ಕುಂತಾನೆ ಕಣ್ಣೆ ಸದಿ. ಯಾಕೆ ಸದಿ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ ಮುಂಡೆ ಮಗಳೇ, ನಿನ್ನಿಂದ ನನ್ಗೆ ಆಯ್ಕಿಲ್ಲ ಕಂದ್ಬಿಡು. ಜನಗಳು ಒಸಿ ಆಡ್ಕೊಂಡಾರ, ನಿಂಗಮ್ಮನ ಮಗಳು ಒಪ್ತಾನೆಯ ಅವನೇ ಸತ್ತೋದಂತೆ ಅಂತ. ನಾನೇ ದಿವಸದಿಂದ ನಾನು ಸತ್ತೋಯ್ತೀನಿ ನಾನು ಸತ್ತೋಯ್ತೀನಿ ನಾನು ಸತ್ತೋಯ್ತೀನಿ ಅನ್ಕೊಂಡು ನಮ್ಮ ಮನೆ ಸತ್ತೋದ್ರೆ ಗುಟ್ನಲ್ಲಿ ನೀವು ಉಸಾಕ್ಬಿಡ್ತಿದ್ದೀರಿ, ಮುಚ್ಚಿಬಿಡ್ತಿದ್ದೀರಿ. ನಾನು ಹೋಗಿ ಸಾವಿತ್ರಕ್ಕವ್ರ ಮತ್ತೆ ಹೋಗಿ ಏನಾರು ಮಾಡ್ಕೊತೀನಿ ಅಂತ ಪಾಪ ಅವ್ರ ಮನೆ ತಿಂತವೆಲ್ಲ ಹೋಗಿ ಜಗಳ ಮೇಲೆ ಮನೆಗೆ ವಾಂತಿ ಮಾಡ್ಕೊಂಡು ಬೆಳಗ ನಿದ್ದೆನೂ ಕೊಡ್ದಂಗೆ ಹಂಗೆ ಎಲ್ಲ ಹೊಟ್ಟೆ ಉರ್ಸ್ಬಿಟ್ಟು ಈಗ ಎದ್ದಿ ನೋಡಿದ್ರೆ ಅವ್ನು ಇಲ್ಲಕ್ಕೂ ಇಲ್ಲ, ಯಾತಕ್ಕೆ ಹೋಗಾನೆ ಅಂತನೂ ಗೊತ್ತಿಲ್ಲ. ಅದಕ್ಕೆ ವಾತಾರೆ ಬಸ್ ಕಿಸ್ಕೇನಾರ ಬಂದ್ಗಿಂದಿದ್ದಾನ ಒಂಚೂರ ನೋಡ್ರವ. ಎಲ್ಲ ಆಳ್ಬಿದ್ದೋದನು ಸುಮ್ಮನೆ ನಿಮ್ಮ ಬಂಗ ನೀವು ನೋಡೋಗಿ. ಅವನ ಆಡ್ತಾರೆ ಅಂದ್ಬಿಟ್ಟು ನೀವು ಜೊತೆ ಕುಣಿವ್ರಿ. ಅಯ್ಯೋ, ನಿನ್ ತೊಡಗಲ್ ಬಂದು ಮುನ್ನಕ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಕುಡ್ದ್ಯಂದಲಿ ದೂರ ಇಲ್ದ ದೂರ ತಲೆ ಮೇಲೆ ಕೂತ್ಕೊಬೇಡ, ಒಂಚೂರು ಹೋಗಿ ನೋಡು, ನಿನ್ಗೇನು ರೋಗ ನೋಡಕ್ಕೆ. ಓ ಆಯ್ತು ನೋಡ್ತೀನಿ ಬಿಡವ. ಏ ನೀನೇನು ಒಳ್ಳೆತ್ತು. ಅಯ್ಯೋ ತೊಡಗಾಡಿ ಕತ್ ಹೋಗವ, ಆಯ್ತಿಲ್ಲ ಕತ್ ನಿಮ್ ಕುಟ್ಟು ಹೊಡ್ದಾಡಕ್ಕೆ. ಸರಿ ಬಿಡು ಅತ್ತೆ, ಇಲ್ಲೇ ಅದೇ ಕಳಿಸ್ತೀನಿ ನೋಡಕ್ಕೆ. ಏನಂತವ? ಅಯ್ಯ ನೆನೆ ಸಾವಿತ್ರ ಅಕ್ಕವ್ರ ಮಂತವು ಸಣ್ಣ ಮುಟ್ಲುವೆ ಅಲ್ಲೇ ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು ಅವ್ರ ಮನೆ ತವೆಲ್ಲ ಕೂತ್ಕೊಂಡಿದ್ನಂತೆ. ರಾತ್ರಿ ಬೆಳಗಾನು ಬಡ್ಕತ್ತಿದ್ನಂತೆ, ಬೆಳಕಾಗೋದಕ್ಕೆ ಪತ್ತೆನೇ ಇಲ್ವಂತೆ. ಅದಕ್ಕೆ ಏನು ಬಂದಿದ್ದದ ಇಲ್ಲ, ಎಲ್ಲರೂ ಹೋಗಿದಾನ ನೋಡ್ತೀವಿ, ಅಲ್ಲೆಲ್ಲ ನೋಡಿದ್ರಂತ ಇಲ್ವಂತೆ. ಅಲ್ಲಿಗೆ ಬಂದಿದ್ದಾನ ಅವಸಿ ನೋಡಕ್ಕೆ ಹೇಳು ಅಂತ ಅಂತದೆ. ಅತ್ತೆ ಒಂಚೂರು ನೋಡ್ಕೊ ಬಂದಿರಾ? ಹ್ಞೂ ನೋಡ್ಕೊ ಬರ್ತೀನಿ ತಾಡವ. ಆಡ ತೊಡಗಲ್ಲ ಎಂತ ಹೊಟ್ಟೆ ಉರ್ಸನವ. ಅವ್ವ ಇವನೇ ಸರಿಯಾ ಇವನೇ ಸರಿಯಾ. ಅಯ್ಯಪ್ಪ ಆಯ್ಕಿಲ್ಲ ಕಣವ ನಮಗೆ ನಮಗೆ ಕೈ ಕೈ ನಡ್ತಾವಲ್ಲವ. ರಾತ್ರಿ ಬೇರೆ ಕೆಟ್ಟ ಕನಸು ಸರಿಗೆ ನಿದ್ದೆನೂ ಮಾಡಿಲ್ಲ ಕಂತಾಯಿ. ಸತ್ತೋದರೆಲ್ಲ ಕಾಣಿಸ್ಕೊತಿದ್ರು, ಹೆಂಗೆಂಗೋ ಆಗೋದು. ಈ ನಾಯಿ ಬುಡ್ಕೊಳ್ಳವು ಕೆಚ್ಕೊಳ್ಳವು ಕಾಣೆ. ಅತ್ತೆ ಹೋಗಿ ಯಾರನ್ನಾರು ಸಾಯಿಸ ಸಾಯಿಸ್ಬಿಟ್ಟರು ಅವ್ರು ಸತ್ತಾರ. ಸಾಯರಾಗಿರು ಹೇಳ್ಬಿಟ್ಟು ಸಾಯ್ತಿದ್ರ ಹೇಳೋರ ಸಾಯರು. ಅಯ್ಯೋ ಅವ್ವ ನಿಂಗೆ ಗೊತ್ತೇ ಸುಮ್ಗಿರು, ಕೆಟ್ಟೋತನ ಕಾಲ ಯಾಕೆ ಬೇಕು ನೋಡ್ತೀನಿರವ. ಯಾಕೋ ನನಗೆ ಕೈ ಕಾಲು ಓಡ್ತಾ ಇಲ್ಲ. ನಿಮ್ಮ ಮಾವ ಬೇರೆ ಒಳಗೆ ಮನ್ಗದೆ, ಏನಾದ್ರು ಎದ್ದು ಬಂದ್ರೆ ನಾನೇ ಕಳಿಸ್ತೆ ಕಣ್ಮವ ಅಂತ ಅನ್ನವ. ಹಿತ್ಲು ಗಿತ್ಲು ಕಡೆಗೆ ಹೋದ್ರೆ ನೀರು ಕೇಳ್ತದೆ, ಹಿತ್ಲಲ್ಲೇ ಮಡ್ಗಿವ್ನಿ, ಅಲ್ಲಿ ಬಾತ್ರೂಮ್ ಹೊತ್ತಿಲಿ ನೀರು ಮಡ್ಗಿವ್ನಿ, ತಿಪ್ಪೆಲಿ ಹೋಗ್ಬಿಟ್ಟು ತಿಕ್ಕ ತೊಳ್ಕೊಳಕ್ಕೆ ಹೇಳು, ಬತ್ತೀನಿ ಹೋಗ್ಬಿಟ್ಟು. ಹ್ಞೂ ಸರಿ ಕಣತೆ ಆಯಿತು, ಗಾಬರಿ ಬಿಡಿ ಹೋಗಿ, ಏನು ಆಗಿರಕ್ಕಿಲ್ಲ ಕತೆ, ಏನು ಆಗಿರಕ್ಕಿಲ್ಲ, ತಲೆಗೆಡ್ಸ್ಕೊಬಿಡಿ ಹೋಗ್ರತ್ತೆ. ಆಯ್ಕಿಲ್ಲ ಆಯ್ಕಿಲ್ಲ ಕತೆ ಹೋಗು, ಆಯ್ಕಿಲ್ಲ ಕತೆ. ಹಾಳ ತೊಡಗಲ್ಲ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಿದ್ರೆ ಇವತ್ತು ಯಾಕವ ಇವೆಲ್ಲ ಬೇಕಾಗಿತ್ತು, ಇವೆಲ್ಲ ಕಣ್ಣಲ್ಲಿ ನೋಡ್ಬೇಕಾಗಿತ್ತು ನಾವು. ಕಲೆ ಓಡ್ತಾ ಇಲ್ಲ, ನೋಡ್ಕೊ ಬರ್ತೀನಿ ತಡವಲ್ಲಿ, ನೋಡ್ಕೊ ಬರ್ತೀನಿ.